Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿಗಳಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ಫಸ್ಟ್ ಬೇಬಿ ಪ್ರೆಗ್ನೆನ್ಸಿಗಳಿಗೆ ಅಥವಾ ಈ ಮುಂಚೆ ಏನಾನ ಅಬಾರ್ಷನ್ ಆಗಿರೋದು ಆ ಥರ ಎಲ್ಲ ಏನೋ ಇನ್ಸಿಡೆಂಟ್ಸ್ ನಡೆದಿದ್ದರೆ ಇದಂತೂ ನಿಮಗೆ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಹೇಳ್ತಾರೆ ಏನು ಪ್ರೆಗ್ನೆನ್ಸಿ ಟೈಮಲ್ಲಿ ಸೀತಾಫಲನ ತಿನ್ನಬಾರ್ದು, ಅದಾಗುತ್ತೆ ಮತ್ತೊಂದಾಗುತ್ತೆ ಅಂತ ಏನೇನೋ ಹೇಳ್ತಾರೆ. ಬಟ್ ಅದೆಲ್ಲ ಸುಳ್ಳು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದರಿಂದ ಇನ್ನೂ ಬೆನಿಫಿಟ್ಸ್ ಅನ್ನೋದು ತುಂಬ ಇದೆ ಅಂತಲೇ ಹೇಳ್ಬೋದು, ಓಕೆನಾ? ಫಸ್ಟ್ ಆಫ್ ಆಲ್ ಈ ಹಣ್ಣು ಏನಪ್ಪ ಅಂತೇಳಿದ್ರೆ ಹೀಟಲ್ಲ, ಈ ಹಣ್ಣು ಶೀತ ಅಂದರೆ ಕೋಲ್ಡು, ಓಕೆನಾ? ನಿಮ್ಗೆ ಏನಾನ ಮುಂಚೆ ಏನಾನ ಫಸ್ಟ್ ಮಂತು ಅಥವಾ second month, third month, minimum ಅಂದರೆ ಜಾಸ್ತಿ ಅಂದರೆ ಥರ್ಡ್ ಮಂತಿಗೆ ಅಬಾರ್ಷನ್ ಆಗಿರೋದು, ಮಿಸ್ಕ್ಯಾರೇಜ್ ಆಗಿರೋದನ್ನ ನಾವು ಕೇಳಿರ್ತೀವಿ, ಓಕೆನಾ? ತ್ರೀ ಮಂತ್ಸ್ ಆಯಿತು, ಹಾರ್ಟ್ ಬೀಟ್ ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂತ ಹೇಳಿ ಈ ಥರ ಒಂದು ಕೆಲವೊಂದು ಎಕ್ಸಾಂಪಲ್ಸ್ನ ನಮ್ಮ ಸುತ್ತಮುತ್ತಲೇ ನಾವು ಕೇಳಿರ್ತೀವಿ. ಬಟ್ ಅದಕ್ಕೆಲ್ಲ ಈ ಒಂದು ಹಣ್ಣು ಹೆಲ್ಪ್ ಆಗ್ಬೋದು ನಿಮಗೆ, ಓಕೆನಾ? ನಿಮಗೆ ಮಿಸ್ಕ್ಯಾರೇಜ್ ಮುಂಚೆ ಆಗಿದೆ, ಈಗ ಮತ್ತೆ ಸೆಕೆಂಡ್ ಬೇಬಿ ಅಂದರೆ ಫಸ್ಟ್ ಬೇಬಿ ಮಿಸ್ ಮಿಸ್ಕ್ಯಾರೇಜ್ ಆಗಿ ಸೆಕೆಂಡ್ ಬೇಬಿ ಈಗ ಪ್ರೆಗ್ನೆನ್ಸ್ ಆಗಿದ್ದೀವಿ, ಕನ್ಫರ್ಮ್ ಆಗಿದೆ, ಒನ್ ಮಂತ್ ಆಗಿ ಒಂದು ವೀಕು ಒಂದು ಫೋರ್ ಡೇಸ್ ಆಗಿದ ತಕ್ಷಣ ನಿಮಗೆ ಚೆಕ್ ಮಾಡಿದ್ರೆ ಪ್ರೆಗ್ನೆನ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ. ಆ ನೆಕ್ಸ್ಟ್ ಡೇ ಡೇಯಿಂದನೇ ನೀವು ಈ ಹಣ್ಣು ತಿಂತಾ ಬಂದರೆ ನಿಮ್ಗೆ ಯಾವುದೇ ಒಂದು ಮಿಸ್ಕ್ಯಾರೇಜ್ ಆಗುವಂಥ ಒಂದು ಟೈಮ್ ಬಂದ್ರೂ, ಆ ಒಂದು ಸಿಚುವೇಶನ್ ಬಂದ್ರೂ ಈ ಹಣ್ಣಿನಲ್ಲಿರುವಂಥ ನ್ಯೂಟ್ರಿಷನ್ಸ್ಗಳು ಅದನ್ನು ಆಗದೇ ಇರೋ ಹಾಗೆ ತಡೆಯುತ್ತೆ, ಓಕೆನಾ? ಇದು ಸಿಕ್ಕಾಪಟ್ಟೆ ಸಿ ಹೆಲ್ಪ್ಫುಲ್ ಆಗಿರುತ್ತೆ ಈ ಒಂದು ಹಣ್ಣು, ಓಕೆನಾ? ಎಲ್ಲಿ ಸಿಕ್ಕಿದ್ರೂ ಇದನ್ನು ತಗೊಳ್ಳಿ, ಓಕೆನಾ? ನೈನ್ ಮಂತ್ಸ್ವರೆಗೂ ನೀವು ತೊಗೋಬೋದು, ಅಂದರೆ ಲಿಮಿಟಾಗಿ ತೊಗೋಬೇಕಷ್ಟೇ. ತುಂಬ ಶೀತ ಇರೋದ್ರಿಂದ ಕೆಲವೊಬ್ರಿಗೆ ಏನಂತಂದರೆ ಒಂದು ತಿಂದರೆ ಜಾಸ್ತಿ, ಒಂದು ತಿಂದರೆ ಕಮ್ಮಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಬ್ಬರೇ ಮಾವಿನಕಾಯಿ ತಿಂದಿದ ತಕ್ಷಣ ಕೆಮ್ಮಾಗೋದು, ಈ ಹಣ್ಣು ತಿಂದಿದ ತಕ್ಷಣ ಶೀತ ಆಗೋದು, ಈ ಥರ ಒಂದು ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಬಟ್ ಇದು ನಿಮ್ಮ ಒಂದು ಬಾಡಿ ಯಾವ ಥರ ಏನು ಸಪೋರ್ಟ್ ಮಾಡಿದೆ ಅದ್ರ ಮೇಲೆ ನೀವು ಇದೇ ಹಣ್ಣಂತಲ್ಲ, ಯಾವುದೇ ಹಣ್ಣು ಬೇಕಾದರೂ ನೀವು ತೊಗೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಹಣ್ಣಿನ ಮೇಯ್ನ್ ಏನಪ್ಪ ಅಂತ ಇದರಲ್ಲಿ ಕಾಪರ್ ಅನ್ನೋದು ಪ್ರೆಗ್ನೆನ್ಸಿಗಳಿಗೆ ತುಂಬ ಇಂಪಾರ್ಟೆಂಟ್. ಆ ಒಂದು ಅಂಶ ಇದರಲ್ಲಿ ತುಂಬ ಅಂದರೆ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಒಂದು ಮಿಸ್ಕ್ಯಾರೇಜ್ ಆಗೋದನ್ನು, ಅಬಾರ್ಷನ್ ಆಗೋದನ್ನು ತಡೆಯುವಂಥ ಒಂದು ಸಿಕ್ಕಾಪಟ್ಟೆ ಪವರ್ಫುಲ್ ಶಕ್ತಿ ಇದೆ ಅಂತಲೇ ಹೇಳ್ಬೋದು ಈ ಹಣ್ಣು ಸೀತಾಫಲ ಹಣ್ಣಿಗೆ, ಓಕೆನಾ? ಇದು ಜಾಸ್ತಿ ತಿಂದರೆ ಏನಾಗ್ಬೋದು ಅಂತ ಹೇಳಿದ್ರೆ ಗಂಟ್ಲು ನೋವು ಬರ್ಬೋದು. ನಾನು ಹೇಳೋ ಆವಾಗೆ ಹೇಳಿರೋ ಹಾಗೆ ನಿಮ್ಮ ಬಾಡಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಆ ಥರ ನೀವು ಹಣ್ಣುಗಳನ್ನ ಆಗ್ಬಿ ಆಗಿರ್ಬೋದು, ಫುಡ್ಗಳನ್ನ ಆಗಿರ್ಬೋದು, ಡೈಲಿ ರೂಟೀನಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು, ಓಕೆನಾ? ಇದರಿಂದ ಗಂಟಲು ನೋವು ಬರ್ಬೋದು. ನೀವು ಜಾಸ್ತಿ ಏನನ್ನ ಓವರಾಗಿ ತೊಗೊಂಡ್ರೆ ಗಂಟಲು ನೋವು ಬರ್ಬೋದು, ಶೀತ ಆಗ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ನಿಮಗೆ ಕಾಣಿಸ್ಕೋಬೋದು, ಓಕೆನಾ? ನೆಕ್ಸ್ಟ್ ಬಂದು ದಿನಕ್ಕೆ ಒಂದಿಂದ ಒಂದಿಲ್ಲ ಅಥವಾ ಎರಡು ತೊಗೊಂಡ್ರೆ ಉತ್ತಮ ಅಂತ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ನಿಮಗೆ ಶೀತ ಏನಾನ ಆ ಟೈಮಲ್ಲಿ ಆದ್ರೂ ಸಿಕ್ಕಾಪಟ್ಟೆ ಕಷ್ಟನೇ. ಹಾಗಾಗಿ ಲಿಮಿಟಲ್ಲಿ ಒಂದು ಅಥವಾ ಎರಡು ತೊಗೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ತಿಂದು ನಿಮ್ಗೆ ಏನಾನ ಕಂಫರ್ಟಬಲ್ ಇಲ್ಲ ಅಂತ ಹೇಳಿದ್ರೆ ಬಿಸಿನೀರು ಕುಡಿಯೋದು ಉತ್ತಮ ಅಂತಲೇ ಹೇಳ್ಬೋದು, ಓಕೆನಾ? ಇದ್ರ ಈ ಹಣ್ಣು ತಿನ್ನೋದ್ರಿಂದ ಯಾವುದೇ ಒಂದು ಊಹಾಪೋಹಗಳನ್ನ ನೀವು ಕಿವಿ ಕೊಡುವಂಥ ಅವಶ್ಯಕತೆಯೇ ಇಲ್ಲ. ನೀವು ಬಯಸಿ ತಿಂತಾರೆ ಕೆಲವು ಪ್ರೆಗ್ನೆನ್ಸ್ ಟೈಮಲ್ಲಿ ಇದನ್ನು ಬಯಸಿ ತಿನ್ನೋದು ಸಹ ನೋಡಿರ್ತೀವಿ. ನಾವಂತೂ ಇದನ್ನೆಲ್ಲ ಸಿಕ್ಕಾಪಟ್ಟೆ ತೊಗೊಂಡಿದ್ದೀವಿ ಪ್ರೆಗ್ನೆಂಟ್ ಟೈಮಲ್ಲಿ, ಓಕೆನಾ? ನಿಮ್ಮ ಬಾಡಿ ಹೇಗೆ ಸಪೋರ್ಟ್ ಮಾಡುತ್ತೋ ಆ ಥರ ನೀವು ಫುಡ್ಗಳನ್ನ ತೊಗೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು, ಓಕೆನಾ? ಈ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. First time.